ಇದರ ಚಟಿ ವ್ಯವಹಾರಕ್ಕೆ ಸಂಬಂಧಿಸಿದಲ್ಲ ಅಂದ್ರೆ ಸರಿಯಲ್ಲ this is the case he continue as a police constable agavru illa now he is retired retired pension bartiddya pension bartar cut madisbana bidilla keep your client present whether he has disclosed this uh, service that he has uh, entered into a chit vyavahara chassis is yours ಎ ಸಿಆರ್ ಅಲ್ಲಿ ತೋರಿಸ್ಬೇಕು ಚಿಟಿ ನಲ್ಲಿ ಹಾಕಿರೋ ತೋರಿಸಬೇಕು ರೀಪೇಮೆಂಟ್ ಮಾಡಿ ಚೆಕ್ ಅಲ್ಲಿ ಮಾಡಬೇಕು ಇಲ್ದೇ ಅಕೌಂಟ್ ಅಲ್ಲಿ ತೋರಿಸ್ಬೇಕು ಅಪ್ಸ್ ಹೇಳಬೇಕು ಡಿಪಾರ್ಟ್ಮೆಂಟ್ ಕೇಳಬೇಕು ಇಲ್ದೇ ಲಂಚದ ಹಣ ಅಂತ ಆಗತ್ತದು ಚಾಯ್ಸಿಸಿವರ್ಸ್ ಇಲ್ಲ ಕೊಡ್ತೀನಿ ಅಂತಂದ್ರೆ ಕೊಡಿ ಅದೇನ್ ಬೇಕು ನೋಡ್ಬೇಕು ವ್ಯವಸ್ಥೆ ಮಾಡೋಣ ಐ ವಿಲ್ ರೈಟ್ ಇಟ್ ಲಿವಿ ಟು ದಿ ಕೋರ್ಟ್ ಅಂದ್ರೆ ಕೋರ್ಟ್ ವಿಲ್ ರೈಟ್ ಇಟ್ ಇಸ್ ಆನ್ ಆನ್ ಗೋ ದಟ್ ದಿಸ್ ಈಸ್ ಈಸ್ ಎನಫ್ ಟು ಟು ಸಿ ಪೆನ್ಷನ್ ಕಟ್ ಫಾರ್ ಆಲ್ ಟೈಮ್ ಕಮ್ ಈಗ ಬೇರೆ ವ್ಯಾಪಾರದೇನು ಇರೋದು ಇಲ್ಲ ಬರೋದು ಬರೇ ಪೆನ್ಷನ್ ಮೇಲೆ ಇರುತ್ತೆ ಪೆನ್ಷನ್ ಮೇಲೆ ಮಾತ್ರ ಬದುಕಬೇಕಾಗಿರುತ್ತೆ ಅದನ್ನ ಕಟ್ ಮಾಡ್ಬಾರ್ದು ಇದು ಓತು ಈ ಸ್ಟೇಟ್ಮೆಂಟ್ ಒಂದೇ ಸಾಕು ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡಲಿಲ್ಲ ಅಂತ ಹೇಳ್ತಾರೆ ದುರುಪಯೋಗ ಆಗಿದೆ ಅಂದ್ರೆ ಹೆಂಗಾಗುತ್ತೆ ಸ್ಯಾಲ್ರಿ ಅಕೌಂಟ್ ಇರ್ಲಿಲ್ವಾ ಚೆಕ್ ನಂದು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ ಯಾವ್ದಕ್ ಬಂತಂತೆ ಜಂಟಿ ಖಾತೆಗೆ ಬಂತ ಜಂಟಿ ಖಾತೆ ಮಾಡ್ಕೊಂಡಿರೋದೇ ಆಫ್ ಮನಿನ ಎಂಟಿ ಹೆಸರಿನಲ್ಲಿ ಇಡಕ್ಕೆ ವಾಂಟ್ ಆಲ್ ದಟ್ ಟು ಬಿ ರಿಟರ್ನ್ ಐ ರೈಟ್ ಇಟ್ ಅಂಡ್ ರಿಪೋರ್ಟ್ ಇಟ್ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ರಿಗರ್ಸ್ ಆಫ್ ಲಾ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬಿಟ್ಟು ಚೆಕ್ ದುರುಪಯೋಗ ಆಗಿದ್ರೆ ಸುಮ್ಮನೆ ಬಿಡ್ತಾನೆ ಕರ್ಕೊಂಡೋಗಿಡಿದು ಹೊಡೆದ ಕಳಿಸ್ತಾರೆ ಅಂತದ್ರೆಲ್ಲ ಸೊ ಎಲ್ಲ ಆಫ್ ಮನಿ ನ ತಗೊಂಡ್ಬಂದ್ ವ್ಯವಹಾರ ಮಾಡಿದಾನೆ ಸಾಕು ದಿಸ್ ಸ್ಟೇಟ್ಮೆಂಟ್ ಈಸ್ ಎನ್ ಅಫ್ ಇಟ್ಸ್ ಆನ್ ಓತ್ ಬಿಫೋರ್ ದಿ ಕೋರ್ಟ್ ಆಫ್ ಲಾ ಕೀಪಿಂಗ್ ಪ್ರೆಸೆಂಟ್ ಟುಮಾರೋ ಇಫ್ ಟು ಸೆಟಲ್ ವೆಲ್ ಅಂಡ್ ಗುಡ್ ವಿಟ್ ದಟ್ ಬಂದಿದೆ ಏನೋ ಆಗಿದೆ ಟುಮಾರೋ ಇಫ್ ಈಸ್ ಕಮಿಂಗ್ ಅದರ್ ವೈಸ್ ಯು ಕ್ಯಾನ್ ಟೇಕ್ ಇಟ್ ದಟ್ ಐ ಎಲ್ ರೈಟ್ ಇಟ್ ಐ ಕ್ಯಾನ್ ಐ ಟ್ ಮೈಂಡ್ ಡಿಕ್ಟೇಟಿಂಗ್ ದಿಟ್ ರೈಟ್ ನೌಕಸ್ ವೇರ್ ದಿ ಮನಿ ಕಮ್ ವೇರ್ ದಿ ಮನಿಂಗ್ ಎ ಗೌರ್ಮೆಂಟ್ ಸರ್ವೆಂಟ್ ವೈಸ್ ನಾಟ್ ಶೋನ್ ಇನ್ ಇಸ್ ಎಸಿ ಆರ್ ದಟ್ ಎಂಟರ್ಡ್ ಇನ್ ಟು ಚಿಟ್ ಟ್ರಾನ್ಸಾಕ್ಷನ್ ದಟ್ ಟೂ ಇಲ್ಲಿಗಲ್ ಚಿಟ್ ನಿಮ್ಮ ಓತಲ್ಲಿ ಇದೆಯಲ್ಲ ನೀವು ಒಪ್ಕೊಂಡಿದ್ದೀನಿ ಅಂತ ನೀವೇ ಹೇಳಿರುವಂಥದ್ದು ಸಾಕಲ್ಲ ನೋ ಮೋರ್ ಪ್ರೂಫ್ ಸ್ಟೇಟ್ಮೆಂಟ್ ಮೇಡ್ ಆನ್ ಓತ್ ಇನ್ ಟು ಗೆಟ್ ಎನ್ ಆರ್ಡರ್ ಆಫ್ ಈಸ್ ಟ್ರಿಗಲ್ ಔಟ್ ಹೇಳ್ಬಿಡಿ ಫೋನ್ ಮಾಡಿ ನಾಳೆ ಬೆಳಗ್ಗೆ ಬಿಟ್ಬಿಡ್ಬೇಕು ಅದನ್ನೆಲ್ಲ ನೀವ್ ಹೇಳ್ಬೇಕು ಸುಮ್ನೆ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ ಹಾರ್ಡ್ ಸಿ ವೇಣುಗೋಪಾಲ್ ಟು ಹಿಯರ್ ರೆಸ್ಪಾಂಡೆಂಟ್ ರಿಲೀಸ್ಟ್ ಆನ್ ನಿಮ್ಮ ಹಬ್ಬಕ್ಕೆ ಹೋಗ್ತಿರೇನು ಹೋಗ್ಬನ್ನಿ ಟ್ವೆಂಟಿ ಡೋಂಟ್ ಕೀಪ್ ಆನ್ ಸೇಂಗ್ ಅವತ್ತಿಲ್ಲ ಇವತ್ತಿಲ್ಲ ಅಂತ ಹೇಳ್ಬೇಡಿ ಇವಾಗ ನಾಳೆ ಕರ್ಕೊಂಡ್ಬನ್ನಿಲ್ದ ಟೇಕ್ ಡೌನ್ ಟ್ವೆಂಟಿ ನಾಳೆ ಬಂದ ಮಾಡಿ ಯು ಕೀಪ್ ಇನ್ ಪ್ರೆಸೆಂಟ್ ಆರ್ಗ್ಯೂ ದಿ ಮ್ಯಾಟರ್ ಟುಮಾರೋ ಇಲ್ದಾರಿಗೆ ಬರೀತೀನಿ ನಾನು ಏನು ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ ಯು ಕೀಪ್ ಕೀಪ್ ಇಮ್ ಟುಮಾರೋ ಅದರ್ವೈಸ್ ಯು ಕ್ಯಾನ್ ಬಿ ರೆಸ್ಟ್ ದಟ್ ಯು ನೋ ಹಿಸ್ ಪೆನ್ಷನ್ ವಿಲ್ ಬಿ ಕಟ್ ಟುಮಾರೋ ಅಯ್ಯೋ ಪಾಪ ಅಂದ್ರೆ ಆರು ತಿಂಗಳ ಆಯಸ್ ಕಡಿಮೆ